ಏನು ಮಾತಾಡೋದು?
ಏನ್ ಗುಗ್ಗು ಸುಮ್ನೆ ನೀನು ಮಗನಾಗಿನ ಮಾತಾಡ ಏನೋ ಮಾಡ್ತೀಯ ಮಗನೇ ಅಂದ್ರೆ ನಮ್ಮ ಅಪ್ಪ ಬಿಗ್ ಬಾಸ್ ಇವನು.
ಸಡೆ ಮಾತುಗಳೆಲ್ಲ ಬೇರೆ ಹತ್ರ ಇಟ್ಕೋ.
ಬಿಗ್ ಬಾಸ್ ನಾನು ಆಡಲ್ಲ ಬಿಗ್ ಬಾಸ್. ಆಯ್ತು, ಸಡೆಗಳು ಓಪನ್ ಮಾಡಿ.
ಕಾಲು ನೋವು ಐತಿ ರೀ, ಅದ್ರ ಸಲುವಾಗಿ ದವಾಖಾನೆ ಸಲುವಾಗಿ ಬಂದ್ರೆ ಬಂದಿರ್ಬೋದು ರೀ. ಉಳ್ದ ಏನೂ ಪ್ರಾಬ್ಲಮ್ ಇಲ್ಲ ರೀ. ಎಲ್ಲ ಸುಳ್ಳು ಐತಿ ರೀ. ಅದು ಮನೆ ಒಳಗೆ ಏನೂ ಸಮಸ್ಯೆ ಇಲ್ರಿ. ಬೆಂಗಳೂರಾಗೂ ಮನ್ಯಾಗ ಅಲ್ಲಿ ಏನೂ ಸಮಸ್ಯೆ ಇಲ್ಲ.
ಮತ್ತು ಇವತ್ತು ಒಮ್ಮೆ ಹೆಂಗೆ ಆಡತ್ತಿದ್ರಿ ನಿಮ್ಮ ಮಗ? ಚಂದ ಆಡತ್ತಿದ್ರು.
ಅಗದಿ ಏನ್ರಿ ಆಡೋದು, ಅಗದಿ ನಮ್ಮ ಉತ್ತರ ಕರ್ನಾಟಕ ಬೇಕಾದ ಅದಾನ್ರಿ ನಾವು. ಹೆಸರು ಗಳಿಸ್ಬೇಕಂತೇಳಿ ಅವನ ಐತಿ ರೀ ಅವಂದು. ಅದು ನಮ್ಮ ಮನಸ್ಸಿಗೆ ಇದು ಅನ್ನಿಸ್ತೈತಿ, ಸುಮಾರು ಅನ್ನಿಸ್ತೈತಿ ರೀ. ಏನು ಆರಾಮ ಗೆದ್ದು ಬರ್ಲೈತಿವಿ ನೋಡ್ರಿ ನಾವು. ಆ ಸುಮಾರು ಅನ್ಸೈತಿ ರೀ ತೆಗದ್.
ಹ್ಞೂ.
ಅವನ ಕಾಲು ನೋವಿಂದ ಹಚ್ಕೊಂಡ್ ತೆಗ್ದ ತೆಗ್ದಿರ್ಬೇಕ್ರಿ. ಉಳ್ದ ಏನೂ ಸಮಸ್ಯೆ ಇಲ್ರಿ. ಏನ ಇದಲ್ಲ, ಕಾಲು ನೋವಿನ ಸಲುವಾಗಿ ತೆಗ್ದಿರಂದ್ರೆ ಅವನ್ ಜರ ಕಾಲು ಚಲೋ ಆಗಿ ದವಾಖಾನ್ಯಾಗ ಆರಾಮ್ ಮಾಡ್ಕೊಂಡು ಮತ್ತೆ ಹೋಗ್ಬೋದು ರೀ. ಮತ್ತೆ ಹೋಗಿ ಆಟ ಆಡ್ಬೋದು ಅಂತ ಇಷ್ಟು ಬೇಡ್ಕೊತಾರೆ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶಿವಗೌಡ ಕಾಶಿರಾಯ ನಾರಪ್ಪಗೌಡ್ರಿ.